ಇನ್ನು ಬೇರೆ ಬೇರೆ ಸುದ್ದಿಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳು ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಇವತ್ತು ಮುನಿರತ್ನ ಕೇಸ್ಗೆ ಸಂಬಂಧಪಟ್ಟಂತೆ ಅವ್ರಿಗೆ ಬೇಲ್ ಸಿಗುತ್ತಾ ಅನ್ನುವಂತಹ ಪ್ರಶ್ನೆ, ಬೇಲ್ ಸಿಕ್ಕರೆ ಮತ್ತೆ ಅವ್ರನ್ನ ಅರೆಸ್ಟ್ ಮಾಡೋ ಸಾಧ್ಯತೆ ಇದೆ.
ಇಲ್ಲ, ಬೇಲ್ ಬೇಲ್ ಸಿಕ್ಕಿದೆ ಆಲ್ರೆಡಿ, ಬೇಲ್ ಸಿಕ್ಕಿದೆ, ಹೊರಗೆ ಬರ್ತಾರೆ.
ಹಾ, ಬೇಲ್ ಸಿಕ್ಕಿದೆ,
ಹೊರಗೆ ಬಂದ ತಕ್ಷಣ ಮತ್ತೆ ಅರೆಸ್ಟ್ ಮಾಡ್ತಾರೆ.
ಹೌದು, ಅರೆಸ್ಟ್ ಮಾಡ್ತಾರೆ. ಆ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ನಾಗರಾಜ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಅದರಲ್ಲೂ ಕಾಂಗ್ರೆಸ್ ಪಾಳೆಯದಲ್ಲಿ ಈ ಮುನಿರತ್ನ ಅವರ ಜಾತಿ ನಿಂದನೆಯ ಆರೋಪಕ್ಕೆ ಸಂಬಂಧಪಟ್ಟಂತೆ ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ಪ್ಲಾನಿಂಗ್ ಆಗ್ತಾ ಇದೆ, ಆ ಕುರಿತು ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಬಸವರಾಜ್ ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ದಾವಣಗೆರೆಯಿಂದ ವಿಠಲ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಕಾರಣ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಆಗಿರುವ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡ್ತಾ ಹೋಗ್ತಾರೆ. ಎಲ್ಲರಿಗೂ ಕೂಡ ಗುಡ್ ಮಾರ್ನಿಂಗ್. ನಿಮ್ ನಿಮ್ಮ ಸುದ್ದಿಗಳು ಬಂದಾಗ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ, ಮಾಹಿತಿನ ಪಡೆದುಕೊಳ್ತೀವಿ. ಮೊದಲ ಸುದ್ದಿಯತ್ತ ಗಮನ ಕೊಡೋಣ. ಮುನಿರತ್ನ ವಿರುದ್ಧ ಕಾಂಗ್ರೆಸ್ ಜಾತಿ ಅಸ್ತ್ರ ಪ್ರಯೋಗ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಸೊ ಯಾವ ರೀತಿ ಪ್ಲಾನಿಂಗ್ ಆಗ್ತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ ಅದನ್ನ ಕೂಡ ಗಮನಿಸೋಣ. ಪರಪ್ಪನ ಪಂಜರದ ಗಿಳಿ ಆಗ್ತಾರ ಶಾಸಕ ಮುನಿರತ್ನ ಅನ್ನೋದು ಪ್ರಶ್ನೆ. ಕಾರಣ ನಿನ್ನೆ ಅವ್ರಿಗೆ ಬೇಲ್ ಸಿಕ್ಕಿದೆ. ಆ ಪ್ರತಿ ಇವತ್ತು ಜೈಲಧಿಕಾರಿಗಳನ್ನ ತಲುಪ್ತಾ ಇದ್ದಂತೆ ಅವರು ಜೈಲಿಂದ ಆಚೆ ಬರ್ತಾರೆ. ಬಟ್ ಮತ್ತೆ ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಪ್ಲಾನಿಂಗ್ ಆಗ್ತಾ ಇದೆ. ಕಾರಣ ಅತ್ಯಾಚಾರದ ಕೇಸ್. ಶಾಸಕ ಮುನಿರತ್ನಗೆ ಬೇಲ್ ಸಿಕ್ಕರು ಕೂಡ ಬಿಡುಗಡೆ ಭಾಗ್ಯ ಇಲ್ಲ. ಜಾತಿ ನಿಂದನೆ ಕೇಸ್ನಲ್ಲಿ ಮುನಿರತ್ನಗೆ ಜಾಮೀನು ಮಂಜೂರಾಗಿದೆ. ಆದ್ರೆ ರೇಪ್ ಕೇಸ್ನಲ್ಲಿ ಬಂಧನಕ್ಕೆ ಕಾಯ್ತಾ ಇದೆ ಖಾಕಿ ಪಡೆ. ಕಗ್ಗಲೀಪುರ ಠಾಣೆಯಲ್ಲಿ ದಾಖಲಾಗಿರುವಂತಹ ಕೇಸ್ ಇದು. ನಿನ್ನೆ ಸೆಂಟ್ರಲ್ ಜೈಲ್ ಮುಂದೆ ಪೊಲೀಸರು ಕಾದು ಕಾದು ವಾಪಸ್ ಬಂದ್ರು. ಸಂಜೆ ತನಕ ಕಾದು ವಾಪಸ್ ಆಗಿತ್ತು ಖಾಕಿ ಪಡೆ. ಇವತ್ತು ಮುನಿರತ್ನ ರಿಲೀಸ್ ಆಗ್ತಾ ಇದ್ದಂತೆ ಮತ್ತೆ ಅವರನ್ನ ಅರೆಸ್ಟ್ ಮಾಡೋ ಸಾಧ್ಯತೆ ಇದೆ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.
ಓಕೆ, ಬಿಜೆಪಿಯ ಶಾಸಕ ಮುನಿರತ್ನ ಅವರಿಗೆ ಡಬಲ್ ಟ್ರಬಲ್ ಶುರುವಾಗಿದೆ. ಜಾತಿ ನಿಂದನೆ ಕೇಸ್ನಲ್ಲಿ ಬೇಲ್ ಸಿಕ್ಕರು ಅಂದರೆ ಎರಡು ಜಾತಿಗಳನ್ನು ಅಲ್ಲಿ ಅವಹೇಳನ ಮಾಡ್ತಾರೆ. ಒಂದು ಜಾತಿ ನಿಂದನೆ ಯಾವುದು ಅಂತಂದರೆ ಭಾಳ ಮುಖ್ಯವಾಗಿ ದಲಿತರ ಬಗ್ಗೆ ಮಾತಾಡಿದ್ದು, ಇನ್ನೊಂದು ಒಕ್ಕಲಿಗರ ಬಗ್ಗೆ, ಒಕ್ಕಲಿಗರ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದ್ದು. ಆಮೇಲೆ ಹೆಂಡತಿನ ಕರ್ಕೊಂಬ, ತಾಯಿನ ಕರ್ಕೊಂಬ, ಮಗುನ ಕರ್ಕೊಂಬ ಅಂಥೇಳಿ ಚಲುವರಾಜು ಅದ್ರ ಬಗ್ಗೆ ಆರೋಪ ಮಾಡಿದರು. ಸೊ ಒಕ್ಕಲಿಗರೆಲ್ಲ ಸೇರಿ ಒಂದು ಕಂಪ್ಲೇಂಟ್ ಕೊಟ್ಟರು ಸಿ ಎಮ್ಗೆ. ಈ ದಲಿತರೆಲ್ಲ ಹೋಗಿದ್ದಾರೆ ಗೊತ್ತಿಲ್ಲ ನನಗೆ ಇಲ್ಲಿ ತನಕ. ಅವರು ಐವತ್ತೊಂದು ಜನ ಇದ್ದಾರೆ ಒಟ್ಟು ಎಸ್ ಸಿ ಎಸ್ ಟಿಗಳು ಸೇರಿ, ಅವ್ರದ್ದು ಸುದ್ದಿ ಇಲ್ಲ ಇಲ್ಲಿ ತನಕ. ಓಕೆ, ಆದರೆ ಕಂಪ್ಲೇಂಟ್ ಆಗಿದೆ, ಅವರು ಅರೆಸ್ಟ್ ಆದರು. ಅರೆಸ್ಟ್ ಆಗಿ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ಅವರನ್ನು ಒಪ್ಪಿಸಲಾಯಿತು. ಜಾಮೀನು ಅರ್ಜಿ ಸಲ್ಲಿಸಿದರು, ಜಾಮೀನು ಸಿಕ್ಕಿದೆ, ಹೊರಗೆ ಬರ್ತಾರೆ. ಆ ಹೊತ್ತಲ್ಲಿ ಅವ್ರ ಮೇಲೆ ಒಂದು ರೇಪ್ ಕೇಸ್ ಆಗಿದೆ. ಹೆಣ್ಣು ಮಗಳೊಬ್ಬಳು ರೇಪ್ ಕೇಸ್ ಮಾಡಿದರೆ, ಸೊ ಅದರಲ್ಲಿ ಮತ್ತೆ ಅರೆಸ್ಟ್ ಆಗುವಂಥ ಸಾಧ್ಯತೆ ಇದೆ. ಬನ್ನಿ, ಇದರ ಇನ್ ಡಿಟೇಲ್ ಮಾಹಿತಿ ಇಲ್ಲಿದೆ.
ಜಾತಿ ನಿಂದನೆ ಕೇಸ್ನಲ್ಲಿ ಮುನಿರತ್ನಗೆ ಜಾಮೀನು. ಬೇಲ್ ಸಿಕ್ಕರೂ ಬಿಜೆಪಿ ಶಾಸಕನಿಗೆ ತಪ್ಪದ ಟೆನ್ಷನ್. ಒಂದು ಪ್ರಕರಣದಲ್ಲಿ ರಿಲೀಫ್ ಸಿಕ್ತು ಅನ್ಕೊಂಡಿದ್ದ ಬಿಜೆಪಿ ಶಾಸಕ ಮುನಿರತ್ನಗೆ ಮತ್ತೊಂದು ಕೇಸ್ನಲ್ಲಿ ಟೆನ್ಷನ್ ಶುರುವಾಗಿದೆ. ಜಾತಿ ನಿಂದನೆ ಕೇಸ್ನಲ್ಲಿ ಮುನಿರತ್ನಗೆ ಜನಪ್ರತಿನಿಧಿಗಳ ನ್ಯಾಯಾಲಯ ಜಾಮೀನನ್ನ ಮಂಜೂರು ಮಾಡಿದೆ. ಆದರೆ ರಾಮನಗರದ ಕಗ್ಗಲೀಪುರ ಠಾಣೆಯಲ್ಲಿ ಅತ್ಯಾಚಾರ ಪ್ರಕರಣ ದಾಖಲಾಗಿದ್ದು, ಇದು ಬಿಜೆಪಿ ಶಾಸಕನಿಗೆ ಉರುಳಾಗುವ ಸಾಧ್ಯತೆ ಇದೆ.
ಶಾಸಕ ಮುನಿರತ್ನ ಸೇರಿ ಏಳು ಜನರ ವಿರುದ್ಧ ಮಹಿಳೆಯೊಬ್ಬರು ಅತ್ಯಾಚಾರ ದೂರನ್ನ ದಾಖಲಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಅತ್ಯಾಚಾರ ನಡೆಸಿ ಹನಿ ಟ್ರ್ಯಾಪ್ಗೆ ಬಳಸಿಕೊಂಡಿರುವುದಾಗಿ ಸಂತ್ರಸ್ತೆ ದೂರನ್ನ ನೀಡಿದ್ದಾರೆ. ಪ್ರಕರಣ ದಾಖಲಾಗಿದ್ದು ಡಿವೈಎಸ್ ದಿನಾಕರ್ ಶೆಟ್ಟಿ ನೇತೃತ್ವದಲ್ಲಿ ಜೆಪಿ ಪಾರ್ಕ್ ಬಳಿಯ ಗೋಡೌನ್ನಲ್ಲಿ ಸಂತ್ರಸ್ತೆಯನ್ನ ಕರೆತಂದು ಸ್ಥಳ ಮಹಜರ್ ನಡೆಸಲಾಗಿದೆ. ಇಂದು ಶಾಸಕ ಮುನಿರತ್ನ ಮತ್ತೆ ಲಾಕ್ ಆಗ್ತಾರ? ಇನ್ನು ಕೊಲೆ ಬೆದರಿಕೆ ಜಾತಿ ನಿಂದನೆ ಕೇಸ್ನಲ್ಲಿ ಶಾಸಕ ಮುನಿರತ್ನ ಇಂದು ಬೆಳಗ್ಗೆ ಹತ್ತು ಗಂಟೆಗೆ ರಿಲೀಸ್ ಆಗಲಿದ್ದಾರೆ. ಆದರೆ ಅತ್ಯಾಚಾರ ಕೇಸ್ನಲ್ಲಿ ಶಾಸಕ ಮುನಿರತ್ನರನ್ನ ವಶಕ್ಕೆ ಪಡೆಯಲು ಕಗ್ಗಲಿಪುರ ಪೊಲೀಸರು ಜೈಲಿನ ಬಳಿಯೇ ಕಾದು ಕುಳಿತಿದ್ದಾರೆ. ಮುನಿರತ್ನ ಜೈಲಿನಿಂದ ಹೊರಬರ್ತಾ ಇದ್ದಂತೆ ಅತ್ಯಾಚಾರ ಕೇಸ್ನಲ್ಲಿ ಮತ್ತೆ ಅವರನ್ನ ಬಂಧನ ಮಾಡುವ ಸಾಧ್ಯತೆ ಇದೆ. ಒಟ್ನಲ್ಲಿ ಕುರುಕ್ಷೇತ್ರ ನಿರ್ದೇಶಕನಿಗೆ ನಕಲಿ ವೋಟರ್ ಐಡಿ ಆಯ್ತು, ಜಾತಿ ನಿಂದನೆ ಕೇಸ್ ಆಯ್ತು. ಇದೀಗ ಶಾಸಕನ ವಿರುದ್ಧ ಅತ್ಯಾಚಾರ ಕೇಸ್ ದಾಖಲಾಗಿದ್ದು ಮುನಿರತ್ನ ಈ ಕೇಸ್ನಲ್ಲಿ ಜೈಲು ಸೇರ್ತಾರಾ ಅಥವಾ ಜಾತಿ ನಿಂದನೆ ಕೇಸ್ ರೀತಿ ಸೇಫ್ ಆಗ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, Republic Kannada.
ಇನ್ನು ಶಾಸಕ ಹೌದು ಮುನಿರತ್ನ ಅವ್ರನ್ನ ಒಟ್ನಲ್ಲಿ ರಾಜಕೀಯವಾಗಿ ಕಟ್ಟಿ ಹಾಕೋದಕ್ಕೆ ಎಲ್ಲಾ ರೀತಿಯ ಪ್ಲಾನ್ ಆದಂಗೆ ಕಾಣಿಸ್ತಾ ಇದೆ.
ಒಂದು ಕಡೆ ರೇಪ್ ಕೇಸ್ ಹೇಳಿ ಪ್ರಿಯ
ಅಂದ್ರೆ ವೈಯಕ್ತಿಕವಾಗಿ ಜಾತಿ ನಿಂದನೆ ಮಾಡಬಾರ್ದು, ಅದು ತಪ್ಪು. ಸಪೋಸ್ ಸಾಬೀತಾದ್ರೆ ಅವ್ರಿಗೆ ಶಿಕ್ಷೆ ಆಗ್ಲಿ ಆ ನಿಟ್ಟಿನಲ್ಲಿ ಅಂತ ಯೋಚನೆ ಮಾಡಿದ್ರೆ, ಬಟ್ ರಾಜಕೀಯವಾಗಿ ಅವ್ರನ್ನ ಮುಗಿಸ್ಲೇಬೇಕು ಅಂತ ಪ್ರಯತ್ನಗಳಾದಂಗೆ ಕಾಣಿಸ್ತಾ ಇದೆ.
ಇರ್ಬೋದು. ಆದರೆ ಆದರೆ ಇಲ್ಲಿ ಒಂದೇನಪ್ಪ ಅಂತಂದರೆ ಆ ಹೆಣ್ಣುಮಗಳು ಒಂದು ಕಂಪ್ಲೇಂಟ್ ಕೊಟ್ಟರು ಅಂತದ್ದು.
ಹಾ ಹೌದು.
ಈಗ ಅದು ಫೇಕ್ ಕಂಪ್ಲೇಂಟೋ ಮತ್ತೊಂದು, ಅದು ಸೆಕೆಂಡ್ರಿ ವಿಚಾರ.
ಹ್ಮ್
ಆದರೆ ಆಕೆ ಅಲ್ಲದೆ ಇದ್ದಿರ್ಬೋದು, ಆದರೆ ಅಂಥ ಒಂದು ಘಟನಾವಳಿಗಳು ನಡೀತಾ ಇದೆ ಅನ್ನೋದು ವೆರಿ ಇಂಪಾರ್ಟೆಂಟ್.
ಹೌದು ಹೌದು
ಇಲ್ಲಿ ಒಂದು ಆರೋಪ ಬರುತ್ತೆ.
ಹಾ
ಈಗ ಈಕೆ ಹೇಳ್ತಾಳೆ, ನನಗೆ ಫೋನ್ ಮಾಡಿದರು ಕೊರೋನಾ ಟೈಮಲ್ಲಿ, ನೀವೊಬ್ಬರು ಸಮಾಜ ಸೇವಕಿ, ನಿಮ್ಮನ್ನು ನೋಡಬೇಕು ಅಂತ ಹೇಳ್ತಾರೆ.
ಹೌದು ಹೌದು
ಒಂದು ದಿವಸ ಫೋನ್ ಬರುತ್ತೆ, ನಾನು ಸ್ನಾನ ಮಾಡ್ತಾ ಇರ್ತೀನಿ, ಆಕೆ ಬರ್ದಿರ್ತಾಳೆ, ಸ್ನಾನ ಮಾಡ್ತಾ ಇರ್ತೀನಿ, ಸ್ನಾನ ಮಾಡುವಾಗ ಫೋನ್ ಬರುತ್ತೆ, ನಿಮ್ಮನ್ನು ಹಿಂಗೆ ತೋರಿಸಿ ಅಂತ ಹೇಳ್ತಾರೆ, ನಾನು ಭಯ ಪಡ್ತೀನಿ, ಶೆಡ್ಡಿಗೆ ಕರ್ಕೊಂಡು ಹೋಗ್ತಾರೆ ಒಂದು ದಿವಸ, ಹೀಗೆಲ್ಲ ಬೇರೆ ಬೇರೆ ಘಟನಾವಳಿಗಳಿದೆ.
ಹೌದು ಹೌದು
ಅದಾದ ನಂತರ ಈಕೆ ಜೊತೆ ಸಂಬಂಧಗಳು ಕುದುರಿದ ನಂತರ ಒಂದು ಆರೋಪ ಏನಂತಂದರೆ, ಈಕೆಯನ್ನು ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಮಿಸ್ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ಹೆಂಗೆ ಹೆಂಗೆ ಅಂತಂದರೆ, ಈಕೆ ಜೊತೆ ಇನ್ನೊಂದು ಹೆಣ್ಣುಮಗಳನ್ನು ಕಳಿಸ್ತಾರೆ.
ಹ್ಮ್ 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 ಹ್ಮ್
ಆರೋಪ ಇರೋದು ಹೆಣ್ಮಗಳನ್ನು, ಆಕೆ ಎಚ್ ಐ ವಿ ಪೀಡಿತೆ, ಏಡ್ಸ್ ಪೀಡಿತೆ.
ಹ್ಮ್
ಆ ಹೆಣ್ಣುಮಗಳನ್ನು ಇವರಿಗೆ ಆಗದ ಕಾರ್ಪೊರೇಟರ್ಗಳಿದಾರಲ್ಲ, ಕಾರ್ಪೊರೇಟರ್ ಪತಿ ಇವ್ರ ಜೊತೆ ಸಂಪರ್ಕ ಬೆಳೆಸುವಂಗೆ ಮಾಡೋದು.
ಹ್ಮ್
ಆಮೇಲೆ ಆ ಅದು ಎಲ್ಲಿ ತನಕ ಬಂದಿದೆ ಅಂತಂದರೆ, ಆ ಎಚ್ ಐ ವಿ ಪೀಡಿತರನ್ನಾಗಿ ಮಾಡೋದು, ಏಡ್ಸ್ ಪಡಿಸೋದು.
ಹ್ಮ್
ಆಮೇಲೆ ಆ ಆರೋಪ ಅಶೋಕ್ಗೂ ಆ ಥರ ಮಾಡುವಂಥ ಪ್ರಯತ್ನಗಳಾಯಿತು ಅನ್ನುವಂಥದ್ದು ಕೇಳಿ ಬರ್ತಾ ಇದೆ.
ಹೌದು.
ಇದರ ನಡುವೆ ನನಗೆ ಇದುವೇ ಹೀಗೆ ಆಗಿದ್ದರೆ ಸದಾನಂದ ಗೌಡರ ವಿಚಾರದಲ್ಲೂ ಕೂಡ ಒಂದು ವಿಡಿಯೋ ಓಡಾಡ್ತಲ್ಲ, ಅದು ಕೂಡ ರಾಜಕೀಯ ಷಡ್ಯಂತ್ರ ಅಂತ ಅನಿಸ್ತಾ ಇದೆ.
ಹ್ಮ್
ಹಾಗಂತ ಅದು ಘಟನೆ ಆಗಿಲ್ಲ ಅಂತಲ್ಲ, ಘಟನೆ ಆಗಿದೆ, ಆದರೆ ಯಾರಿಗೂ ಗೊತ್ತಿದ್ದವ ಅದನ್ನು ಮಿಸ್ಯೂಸ್ ಮಾಡ್ತಾನೆ.
ಹ್ಮ್ ಹಾ ಮಾಡಿರ್ಬೋದು. ಹೌದು.
ಈಗ ಒಂದು ಒಂದು ಗಾದೆ ಮಾತಿದೆ, ಕಳ್ಳ ಎಲ್ಲಿ ತನಕ ಕಳ್ಳ, ಕಳ್ಳ ಅಂತ ಗೊತ್ತಾಗೋ ತನಕ ಕಳ್ಳ.
ಹ್ಮ್ ಹೌದು ಹೌದು.
ಈಗ ಏನೋ ಒಂದು ಕದ್ದಿರ್ತಾನೆ ಅಂತ ಇಟ್ಕೊಳ್ಳಿ, ಆ ಕದ್ದು ಅವನು ಮಾರಿದ್ನೋ ಮಾರಿ ದುಡ್ಡು ಮಾಡ್ಕೊಂಡೋ ಅವನು ಕಳ್ಳ ಅಲ್ವೇ ಅಲ್ಲ.
ಹ್ಮ್ ಹೌದು ಹೌದು.
ಯಾವಾಗ ಅದು ಬಾಹ್ಯ ಪ್ರಪಂಚಕ್ಕೆ ಗೊತ್ತಾಗುತ್ತೆ ಆಗ ಆತ ಕಳ್ಳ.
ಹ್ಮ್
ಈಗ ಸದಾನಂದ ಗೌಡ್ರದಿರ್ಬೋದು, ಮತ್ತೊಂದಿರ್ಬೋದು, ಅದನ್ನು ಬಿಡುಗಡೆ ಮಾಡಿದ್ಯಾರು ಅವತ್ತು ಹಾಗಿದ್ರೆ?
ಹ್ಮ್
ಹಾಗಿದ್ದರೆ ನನಗೆ ಬರ್ತಾ ಇರುವಂಥ ಅನುಮಾನ, ಬೆಂಗಳೂರಿನಲ್ಲಿ ಬಂದು ವಿರಾಜಮಾನರಾಗ್ತಾ ಇರುವಂತಹ ಕೆಲ ನಾಯಕರನ್ನು ಮಟ್ಟ ಹಾಕುವಂಥ ಪ್ರಯತ್ನಗಳು ಬಿ ಜೆ ಪಿಯಲ್ಲಿ ಆಯ್ತಾ, ಬಿ ಜೆ ಪಿಯಲ್ಲಿ ಆಯ್ತಾ?
ಹಾ ಹ್ಮ್ ಕರೆಕ್ಟ್.
ಸಿ ಟಿ ರವಿ ಅವರು ಬಂದಾಗಲೂ ಕೂಡ ಕೆಲವರು ಹೋಗಿ ನಿಲ್ಬೇಡಿ ನಿಂತ್ಕೋಬೇಡಿ ಅಂತೇಳಿ ಕೆಲವರು ಹೋದ್ರಲ್ಲ.
ಹೌದು ಹೌದು.
ಸೊ ಅದರ ಹಿಂದೆ ಇಂಥ ಷಡ್ಯಂತ್ರಗಳಿದೆ, ನನಗೆ ಬರ್ತಾ ಇರುವಂಥ ಅನುಮಾನ ಇದೆ ಅಷ್ಟೇ.
ಹಾ
ಸದಾನಂದ ಗೌಡ್ರ ವಿಡಿಯೋ ರಿಲೀಸ್ ಆಗಿದ್ದು ಹೆಂಗೆ, ಲಿಂಬಾವಳಿದು ವಿಡಿಯೋ ರಿಲೀಸ್ ಆಗಿದ್ದು ಹೆಂಗೆ, ಆಮೇಲೆ ಸಿ ಟಿ ರವಿ ಬಂದಾಗ ತಡೆದದ್ದು ಯಾಕೆ, ಆಮೇಲೆ ಅಶೋಕ್ ಅವರ ವಿರುದ್ಧ ಷಡ್ಯಂತ್ರ ಯಾಕೆ, ಸೋಮಣ್ಣ ಅವರ ವಿರುದ್ಧ ಕೂಡ ಯಾಕೆ ಆಗಲಿಕ್ಕಿಲ್ಲ?
ಇದರಲ್ಲಿ ಒಬ್ಬ ದೊಡ್ಡ ನಾಯಕ ಮಾಜಿ ಮುಖ್ಯಮಂತ್ರಿಗಳ ಹೆಸರು ಕೂಡ ಕೇಳಿಬಂತು. ಮೋಸ್ಟ್ಲಿ ಅದು ಕೂಡ ಈ ರೀತಿ ಆಗಿರಬಹುದು ಅಂತ.
ಇರ್ಬೋದು ಇರ್ಬೋದು.
ಹಾ
ಇಲ್ಲಿ ನನಗೆ ಬಹಳ ಏನು ಏನು ಆತಂಕ ಆಗ್ತಿರೋದೇನು ಗೊತ್ತಾ, ಈಗ ಈ ಹೆಣ್ಣುಮಗಳು ರೇಪ್ ಕೇಸ್ ಹಾಕ್ತಿದ್ದಾರೆ, ಆಮೇಲೆ ಅವ್ರು ಏನು ಹೇಳ್ತಾರೆ, ನನ್ನನ್ನು ಬಳಸ್ಕೊಂಡ್ರು, ಬಳಸ್ಕೊಂಡು ಎಚ್ ಐ ವಿ ಪೀಡಿತ ಒಂದು ಹೆಣ್ಣುಮಗಳನ್ನು ತನಗೆ ಬೇಡದವರ ಜೊತೆ ಸಂಪರ್ಕ ಬೆಳೆಸುವಂಗೆ ಮಾಡ್ತು.
ಹಾ ಹ್ಮ್ ಹ್ಮ್
ಸೊ ಅವನಿಗೆ ಯಾರು ಬೇಡ, ಈಗ ಒಬ್ಬನ ಮೇಲೆ ನಾನು ಟಾರ್ಗೆಟ್ ಇಟ್ಟಿದ್ದೀನಿ, ಅವನಿಗೆ ಒಂದು ಹೆಣ್ಣನ್ನು ಸಂಪರ್ಕ ಮಾಡಿಸೋದು, ಆ ಸಂಪರ್ಕ ಮಾಡಿಸೋದನ್ನು ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದು ಹೆಂಗಾದರೂ ಮಾಡ್ಕೊಳ್ಳಿ ಮಾಡಿಕೊಂಡು, ಮತ್ತು ಆ ಹೆಣ್ಣು ಮಗಳು ಎಚ್ ಐ ವಿ ಪೀಡಿತೆಯಾಗಿದ್ದು ಆತನಿಗೆ ಏಡ್ಸ್ ಬರುವಂಗೆ ಮಾಡೋದು, ಇದು ಎಂಥ ಮಾರಣಾಂತಿಕ.
ಹೌದು. ಹ್ಮ್ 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 ಓಕೆ.
ಆಮೇಲೆ ಈ ಕಾಲಘಟ್ಟದಲ್ಲಿ ಬೆಂಗಳೂರಿನಲ್ಲಿ ಕರ್ನಾಟಕದಲ್ಲಿ ಈ ಥರ ಆಲೋಚನೆ ಮಾಡೋರು ಯಾರೂ ಇಲ್ಲ.
ಹೌದು ಹೌದು ಹೌದು.
ನಿಮಗೆ ಆರೋಪ ಪ್ರತ್ಯಾರೋಪ, ಈಗ ಕುಮಾರಸ್ವಾಮಿ ಮಾಡಿದರು, ಯಡಿಯೂರಪ್ಪನವರ ವಿರುದ್ಧ ಮಾಡಿದರು, ಸಿದ್ದರಾಮಯ್ಯನವರು ಮಾಡಿದರು, ದೇವೇಗೌಡರು ಮಾಡಿದರು, ನಾಳೆ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತ ಹೇಳುವಾಗ ಓಡೋಗ್ತಾರೆ ಅವರು.
ಹ್ಮ್.